ಎಲ್ಲರಿಗೂ ಗೊತ್ತಿದೆ, ವಯನಾಡು ಮತ್ತು ನಮ್ಮ ಸುನಾಮಿಯಲ್ಲಿ ಏನಾಗಿದೆಯೋ ಎಲ್ಲ. ಇವತ್ತು ನಮ್ಮ ಉತ್ತರ ಕನ್ನಡದಲ್ಲಿ ಮತ್ತು ವಯನಾಡಲ್ಲಿ ಏನಾಗಿದೆಯೋ ಅದು ಮುಂಚೆನೇ ಆಗುತ್ತೆ ಅಂತ ಹೇಳಿ ಮಾಧವ್ ಗಾಡ್ಗಿಲ್ ರಿಪೋರ್ಟ್ ಹೇಳಿದ್ರು. ಆಮೇಲೆ ಎಷ್ಟೊಂದು ಜನ ಎನ್ವೈರ್ಮೆಂಟಿಸ್ಟ್ಗಳು ಇದ್ರ ಬಗ್ಗೆ ಹೇಳಿದ್ರು. ಬಟ್ ಎಲ್ಲೂ ಮಾಧವ್ ಗಾಡ್ಗಿಲ್ ಅವರು ಮಾತು ಕೇಳಿದಿರ ಇವತ್ತು ಅವ್ರು ಏನು ಆಗಿದೆ ಅನ್ನೋದನ್ನ ಎಲ್ಲರೂ ಒಪ್ಕೊಳ್ತಾ ಇದ್ದಾರೆ ಆ್ಯಕ್ಚುಲಿ. ಬಟ್ ಒಂದು ಪ್ರಾಪರ್ ಅವೇರ್ನೆಸ್ಸು ಸೆಂಟ್ರಲ್ ಗೌರ್ಮೆಂಟಿಂದಾಗಲಿ ಸ್ಟೇಟ್ ಗೌರ್ಮೆಂಟಿಂದ, ಗೌರ್ಮೆಂಟ್ ಆಫ್ಟರ್ ಗೌರ್ಮೆಂಟ್ ಫೇಲ್ಯೂರ್ ಆಗಿದೆ ಅದನ್ನ ಅರ್ಥ ಮಾಡಿಸೋದಕ್ಕೆ ಆ್ಯಕ್ಚುಲಿ. ಯಾಕಂದರೆ ಇವತ್ತು ಆ ಬಡವರು ಅಥವಾ ಯಾರು ಸತ್ತಿದಾರೋ ಅವ್ರನ್ನ ಕೇಳೋಕ್ಕೆ ತುಂಬ ನೋಡೋದಕ್ಕೆ ಬೇಜಾರಾಗುತ್ತೆ. ಸೊ ಈ ಏನು ಮಾಧವ್ ಗಾಡ್ಗಿಲ್ ಅವ್ರ ರಿಪೋರ್ಟ್ ಇದೆಯೋ ಅದು ಒಂದು ಪ್ರಾಪರ್ ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ಎಲ್ಲ ರಾಜ್ಯಗಳು ಸೇರ್ಕೊಬೇಕು. ಕರ್ನಾಟಕದಲ್ಲಿ ಹೈಯೆಸ್ಟ್ ಏರಿಯಾ ಇರೋದ್ರಿಂದ ನಾವು ಖಂಡ್ರೆ ಅವರು ಎನ್ವೈರ್ಮೆಂಟ್ ಮಿನಿಸ್ಟರ್ನ ರಿಕ್ವೆಸ್ಟ್ ಮಾಡ್ಕೊಂತೀರಿ, ಇದ್ರ ಬಗ್ಗೆ ಒಂದು ಡಿಸ್ಕಷನ್ ಓಪನ್ ಆಗಬೇಕು. ಆಮೇಲಿಂದ ಇವತ್ತು ಪಾರ್ಲಿಮೆಂಟಲ್ಲಿ ರಾಹುಲ್ ಗಾಂಧಿ ಅವರು ಒಪ್ಕೊಂಡಿದ್ದಾರೆ ಈ ಥರ ಒಂದು ಎಕಲಾಜಿಕಲಿ ಡಿಸಾಸ್ಟರ್ ಆಗಿದೆ ಅಂತೇಳಿ. ವಯನಾಡು ಅಥವಾ ಕರ್ನಾಟಕ ಈ ಎರಡು ರಾಜ್ಯದಲ್ಲಿ ಇದ್ರದ್ದೊಂದು ಡಿಸ್ಕಷನ್ ಚೆನ್ನಾಗಿ ಓಪನ್ ಮಾಡಿ ಅರ್ಥ ಮಾಡಿಸಿ ಇದನ್ನ ಒಂದು ಪ್ರಾಪರ್ ವೇಯಲ್ಲಿ ಎಲ್ಲ ಥರದ್ದು, ಅಂದರೆ ಡೆವಲಪ್ಮೆಂಟ್ ಆಗಬಾರ್ದು ಅಂತ ಎಲ್ಲೂ ಆಗಬಾರ್ದು, ಡೆವಲಪ್ಮೆಂಟು ತಗೊಂಡು ಎನ್ವೈರ್ಮೆಂಟಿಗೆ ಪ್ರಯಾರಿಟೈಸ್ ಮಾಡಿ WESTERN GHATSನ ಉಳಿಸ್ಕೊಳ್ಳೋ ಅಂಥ ಕೆಲಸಗಳು ಆಗಬೇಕು.